ಏಯ್ ಬಡ್ಡಿ, ಎದೋಗು ಎದೋಗು, ನಿಮ್ಮ ಮಗು ಮಕನ ಬಡಿಯ. ಯಾಕೋ ಮುಂಡೆ ಒಳಗೆ ಬಂದಿದ್ದೀನಿ ನನ್ನ ಮನೆ ಒಳಗೆ? ಅಮ್ಮ, ಯಾಕೆ ಸೇರಿಸ್ಕೊಂಡಿದ್ದೀನಿ ಮನೆ ಒಳಗೆ ಇವಳನ್ನ?
ರೀ ರೀ ನನ್ ಸಂಸ್ಬಿಡ್ರಿ ಮಗ. ಸುಮ್ಕಿರಪ್ಪ, ಕುತ್ಕೊಂಚು ತಾಳ್ಮೆಯಿಂದ. ನೋಡು ನೋಡಪ್ಪ, ಸುಮ್ನಿರು ಸುಮ್ನಿರು ಮಗ. ತಾಳ್ಮೆ ಕಳ್ಕೊಬೇಡ ಕಣಪ್ಪ, ತಾಳ್ಮೆ ಕಳ್ಕೊಬೇಡ, ಸುಮ್ಕಿರು. ಕುತ್ಕ ಮಾತಾಡದೆ ಏನಿದ್ರು ಕುತ್ಕೊ ಮಗನೇ, ಕುತ್ಕೋ ಕುತ್ಕೋ. ನೋಡು, ಹಿಂಗೆಲ್ಲ ಆಡ್ಬಾರ್ದು, ಕುತ್ಕಪ್ಪ.
ಸುಮ್ಮನೆ ಸುಮ್ಮನೆ, ನಿಮ್ಗೆ ಗೊತ್ತಾಕಿಲ್ಲ. ಈ ಬಡ್ಡಿಯಿಂದ ನನ್ನ ಮಾನ ಮರ್ಬೋದಿಲ್ಲ, ಬಿದ್ದಿಲ್ಲ ಹರಾಜಾಗದೆ. ಯಾಕೆ ಬಂದಿದ್ದೀನಿ ನೀನು? ಅಮ್ಮ, ಯಾಕಮ್ಮ ಸೇರ್ಸ್ಕೊಂಡಿದ್ದೀನಿ ಮನೆ ಒಳಗೆ ನೀನು? ಅವಳನ್ನ ಯಾಕೆ ಮನೆ ಒಳಗೆ ಸೇರ್ಸ್ಕೊಂಡಿದ್ದಿ?
ಲೋ, ನಾನೇನು ಕರೆಯಕ್ಕೆ ಹೋಗಿದ್ನಾ? ಅವಳೆ ಬಂದಿರೋದು ಕಲ ಮಗ, ಅವಳೆ ತಪ್ಪಾಯ್ತು ಅನ್ಕ ಬಂದವಳೆ. ಸುಮ್ನಿರು ಮಗ. ಅಪ್ಪ ಸುಮ್ನಿರ್ಲ ಮಗ, ಕೂತ್ಕೋ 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 ಮಗ. ಕುಮಾರ ಕೂತ್ಕೋ. ಯಾಕಪ್ಪ ಯಾಕೆ ಹಿಂಗಾಡ್ತಾ ಇದೀನಿ ನೀನು? ಹಾ, ಕೂತ್ಕೋ ನೀನು ಸುಮ್ಮನೆ ಕೂತ್ಕಪ್ಪ. ಗಾಡ ಸರಿಲ್ಲ ನೀನು, ಸುಮ್ಮನಿರು, ಹೊಸಿ ತಾಳ್ಮೆ ತಕೋ.
ಇವಳು ಕುಟಿ ಏನಕ್ಕ, ಇವಳು ಕುಟಿ ಗುಸ್ನಸ ಏನು ತಾಳ್ಮೆ ತಕ ಮಾತಾಡ್ಬೇಕು? ನಿನಗೆ ಗೊತ್ತಿಲ್ವಕ್ಕ ನನ್ನ ಮಾನ ಮರುವುದು ಹೆಂಗೆ ಕಳಿದ್ಲು ಅಂತ? ನಮ್ಮ ಮುಂದ್ಗಡೆ ನಿಂತ್ಕೊಳ್ಳೋಕು ಎದ್ರಕೊತಿದ್ದು ಬಡ್ಡಿ ಹಾಕ್ಲಲ್ಲವ. ಇವತ್ತು ಕೈ ತೋರ್ಸಿ ಮಾತಾಡಂಗೆ ಮಾಡ್ಬಿಟ್ಲು ಈ ಬಡ್ಡಿ. ಇವ್ಳು ಓಡೋಗ್ಬಿಟ್ಟು ಇವ್ನು ಎರ್ತಿ ಓಡೋಗಳೆ ಓಡೋಗಳೆ ಅನ್ಕೊಂಡು ತಲೆ ಎತ್ತ ತಿರ್ಗಕ್ಕಾಗಿಲ್ಲ ಕಣಕ ನನಗೆ ಇವತ್ತಿಗೂ. ನನ್ನ ಪರಿಸ್ಥಿತಿ ಹಂಗೆ ಹಾಕುಂತದೆ. ಈ ಬಡ್ಡಿಗೆ ಜ್ಞಾನ ಇತ್ತಿಲ್ವಾ? ಇವತ್ತು ಯಾಕಕ್ಕ ಬಂದಿದ್ದಾಳೆ ಇವಳು? ಅವತ್ತು ಜ್ಞಾನ ಇತ್ತಿಲ್ವ ಹೋಗಾಗ? ಎರಡು ಮಕ್ಕಳು, ನನ್ನ ಗಂಡ ಅವನೇ, ಹೋಗ್ಬೇಡ್ದು ಅನ್ನೋದು ಜ್ಞಾನ ಇತ್ತಿಲ್ವ? ಇವತ್ತು ಯಾಕಕ್ಕ ಬಂದಿದ್ದಾಳೆ ಇವಳು? ಯಾಕೆ ಬಂದಿದ್ದಾಳು ಇವಳು? ಯಾವತ್ತಿದ್ರು ಇವಳು ಓಡೋಗಳೇ ಹೊರ್ತು ಮನೇಲಿ ಬಾಟ ಮಾಡ್ಕೊಂಡಿರೋಳಲ್ಲ. ಯಾಕೆ ಸೇರ್ಸಿದ್ರಿ ಇವಳನ್ನ? ಓಡಿಸಿ ಮನೆ ಆಚೆಗೆ.
ನನ್ ಸಂಸ್ಬಿಡಿ, ಒಂದೇ ಒಂದ್ಸತಿ ಅವಕಾಶ ಮಾಡ್ಕೊಡಿ. ನಾನು ಚೆನ್ನಾಗಿರ್ತೀನಿ ಕಣ್ರಿ, ನಾನು ಚೆನ್ನಾಗಿರ್ತೀನಿ. ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ಕೊಂಡಿರ್ತೀನಿ ರೀ. ನಿಮ್ದು ಅಮ್ಮ ಕಣ್ರಿ.
ಏನ್ ದಮಯ, ಏನ್ ದಮಯ? ಯಾವ ದಮಯನೂ ಗಿಮ್ಮಯನೂ ಇಲ್ಲ, ಎದೋಯ್ತಾರು.
ಅಪ್ಪ ಸುಮ್ನಿರು ಮಗ, ಸುಮ್ನಿರು. ನೋಡು, ತಾಳ್ಮೆ ಕಳ್ಕೊಬೇಡ ಕಣ್ ಮಗ. ಯಾವತ್ತೂ ತಾಳ್ಮೆ ಮನ್ಸನ್ಗೆ ಭಾಳ ತಾಳ್ಮೆ ಮುಖ್ಯ. ಸುಮ್ನಿರು ನೀನು, ನಾವು ಮಾತಾಡ್ತೀವಿ, ಸುಮ್ಕಿರಪ್ಪ. ನೋಡು, ಏನೋ ಗೊತ್ತಿಲ್ದಾನೆ ದುಡ್ಡು ಅಪ್ಪ, ಸರಿಯಾ? ಬುದ್ಧಿ ಅವ್ಳ ಕೈ ಇಟ್ಟಿತ್ತಿಲ್ಲ, ಅದ್ಗೆಡ್ಸ್ಕೊಂಡ್ಲು. ಅದಕ್ಕೆ ಅಲ್ವಾ ಇವತ್ತು ತಪ್ಪಾಯ್ತು ಅನ್ಕೊಂಡು ನಿನ್ ಮುಂದಕ್ಕೆ ತಲೆ ತೆಗೆಸ್ಕೊ ಬಂದಿರೋದು. ಇನ್ನೇನಾಗ್ಬೇಕು ನಿನಗೆ? ಇನ್ನೇನಾಗ್ಬೇಕಪ್ಪ? ಸುಮ್ನಿರು ಸುಮ್ನಿರು ಮಗ.
ಥೂ, ಏನೇ ಆದ್ರೂ ಬೇಡ ಇವಳು. ಇವಳು ನನ್ನ ಪಾಲ್ಗೆ ಸತ್ತೋದ್ಲು. ಯಾವತ್ತೂ ನಾಯಿ ಮುಟ್ಟಿದ್ ಮಡ್ಕೆ ಇವಳು. ಅವಳನ್ನ ನನ್ನ ಮನೆ ಒಳಗೆ ತಂದು ಮಡಿಕೊಳಕ್ಕದ ನಾನು? ಯಾವುದೇ ಕಾರಣಕ್ಕೂ ಬೇಡ ನನಗೆ. ಇವಳು ಇರಬೇಕು ಇಲ್ಲ ನಾನು ಇರಬೇಕು ಅಷ್ಟೇ. ತೀರ್ಮಾನ ನಿಮ್ಮದು. ಯಾವುದೇ ಕಾರಣಕ್ಕೂ ಬೇಡ ಇವಳು ನನಗೆ. ಇವಳು ಒಂದು ಮಕನ ಬಡಿಯ ಒಂದೊಂದು ಒಂದೊಂದು ಮಾಡಿದಾಳೆ ಇವಳು. ಇವಳಿಂದ ತಲೆ ಎತ್ಕೊಂಡು ತಿರ್ದಂಗೆ ಆಗೋಯ್ತು ಊರಾಗ ನನಗೆ. ಏನು ಹಾಕೋದು ಕಮ್ಮಿ ಮಾಡಿದೆ ನಾನು? ಕೇಳ್ರಮ್ಮ, ಇಲ್ಲೇ ಕೂತಾಳ ಗುಣ್ಕಲ್ ನಂಗೆ. ಕೇಳ್ರಮ್ಮ, ಕೇಳಿ, ಏನು ತಪ್ಪು ಮಾಡಿದೆ ನಾನು? ಏನು ಕುಡ್ದಿದ್ದೆ ಹೌದು, ಇಲ್ಲ ಅನ್ನಕ್ಕಿಲ್ಲ. ಕುಡಿದ್ರುವೆ ಏನು ತಂದಾಕಿತ್ತಿಲ್ವ ಇವಳಿಗೆ? ಏನು ಕಮ್ಮಿ ಮಾಡಿದ್ದೆ? ಏನು ಕುಡ್ಕೊಬಂದು ಹೊಡಿತಿದ್ನ, ಬಡಿತಿದ್ನ? ಏನಮ್ಮ ಮಾಡ್ತಿದ್ದೆ ನಾನು? ನನಗೇನೋ ಸಾವಿರ ಟೆನ್ಷನ್ ಇರ್ತದೆ, ಅದಕ್ಕೆ ಕುಡಿತಿದ್ದೆ. ಹಾಂ, ಹೇಳೋ ರೀತಿಲಿ ಹೇಳಿ ಇವಳು ಬಿಡಿಸ್ಬೋದಾಗಿತ್ತು. ಈಗ ನನ್ನ ಮಕ್ಕಳು ನಮ್ಮ ಅಜ್ಜಿನೂ ಹೇಳ್ಬಿಟ್ರು ಅಂದ್ಬಿಟ್ಟು ನಾನು ಬಿಟ್ಟಿಲ್ವಮ್ಮ. ಈಗ ಕುಡಿತದನಮ್ಮ ನಾನು? ನನ್ನ ಮಕ್ಳಿಗಿಂತ ಹೆಚ್ಚಾಗಿತ್ತಮ್ಮ. ಹೇಳೋ ರೀತಿಲಿ ಹೇಳ್ಬೋದಾಗಿತ್ತು. ಇವಳು ಇವಳಿಂದಾನೇ ಅರ್ಧ ಕುಡಿತಿದ್ದು ನಾನು. ಮನೆಗೆ ಬಂದ್ರೆ ಸಾಕು, ಕಾಸು ಕೊಡು ದುಡ್ಡು ಕೊಡು ಅನ್ಕೊಂಡು ಜಗಳ ಕುಡಿಯೋಳು. ಆ ಟೆನ್ಷನ್ಗೂ ಕುಡ್ಕೊಬರೋ ನಾನು. ಅಷ್ಟು ಬಿಟ್ರೆ ನನಗೆ ಕುಡಿಬೇಕು ಅನ್ನೋದು ಏನು ಇತ್ತಿಲ್ಲ ನನಗೆ. ಇವಳಿಂದ ನೆಮ್ಮದಿನೇ ಇಲ್ಲ ಕಣಮ್ಮ ನನಗೆ. ಈ ಬಡ್ಡಿ ಏನು ಸಾಮಾನ್ಯದೊಳ ಅನ್ಕೋಬೇಡಿ. ಇವಳು ಮರಳು ಮಾತಿಗೆ ಮರಳಾದ್ರೆ ಹೋಗ್ಬೇಕಾಯ್ತದೆ.
ಮಗ ಕುಮಾರ ಕೂತ್ಕೋ. ನೋಡು, ಅವ್ರ ಊರಲ್ಲಿ ಅವ್ರ ಮನೆ ಪಕ್ಕದವಳಂತೆ ಅಮ್ಮ. ಅವ್ರಿಗೆ ಏನು ಹಳೆ ಹಣೆ ಬರ್ಬಪ್ಪ, ಏನು ಹಣೆ ಬರ ಬರಬೇಕು ಅಂತ. ಅದೆಲ್ಲ ಕೆರೆಗೆ ಬೀಳ್ತೀನಿ ಅನ್ಕೊಂಡು ಬೀಳಕ್ ಹೋಯ್ತಿದ್ಲಂತೆ ನಿನ್ ಎತ್ತಿ. ನಾ ಹಿಂಗೆ ನಾನು ನನ್ನ ಗಂಡಂಗೂ ನನ್ನ ಮಕ್ಳಿಗೂ ಮೋಸ ಮಾಡ್ಬಿಟ್ಟೆ, ನಾನು ಬದುಕಿರೋದೇ ಬೇಡ ಅನ್ಕೊಂಡು ಕೆರೆಗೆ ಬೀಳ್ತಿದ್ಲು, ಬೀಳಕ್ ಹೋಗಿದ್ಲಂತೆ ಅಪ್ಪ. ಅಷ್ಟೊತ್ತಿಗೆ ಅಮ್ಮ ಕರ್ಕೊ ಬಂದದೆ. ಅವ್ರು ಯಾಕೆ ಬಂದಿದ್ದಾರು? ದೊಡ್ಡ ಮನ್ಸರು ಅಂತ ಬಂದಿದ್ದಾರಪ್ಪ ನಮ್ಮ ತಕ್ಕೆ. ಹಾಂ, ಅವ್ರಿಗೇನು ಹಣೆ ಬರ? ನಿಮ್ಮ ಸಂಸಾರ ಸರಿ ಮಾಡಬೇಕು ಅನ್ನೋದು ಅವ್ರಿಗೆ ಹಣೆ ಬರ.
ಅವ್ರು ಯಾಕೆ ಬಂದಾರ ಅನ್ನೋದು ಅರ್ತ್ಕೊ ನೀನು. ಕೂತ್ಕೊ ಮಗ, ನೀನು ಕೂತ್ಕೋ.
ಇಲ್ಲ ಇಲ್ಲ ಇಲ್ಲ, ಇವಳಂತೂ ನನ್ನ ಕಣ್ಣು ಮುಂಗಡೆ ಇದ್ರೆ ನಾನು ಅದೇನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಹೆಂಗೆ ಕುಡಿಯೋದು ಪಡೆಯೋದು ಬಿಟ್ಬಿಟ್ಟು ನೆಮ್ಮದಿಯಾಗಿ ನನ್ನ ಮಕ್ಳು ಸಾಕೊಂಡು ಇವಳಿಗೆ ಹೋಗಳ್ತಾನೆ ಅವನ ಜೊತೆ ಇದ್ಬಿಡ್ಲಿ. ಥೂ, ಅವನ ಜೊತೆ ತಿಂಗ್ಳುಗಟ್ಟಲೆ ಇದ್ಬಿಟ್ಟು ಬಂದವಳನ್ನ ನಾನು ಇರ್ತೀನಿ ಅಂತ ಸ್ವೀಕಾರ ಮಾಡ್ಕೊಂಡು ಇಸ್ಕೋಬೇಕಾ? ನನಗೆ ಮಾನ ಮರ್ವದಿಲ್ವ ನನಗೆ ಇಂಥ ಕಿತ್ತೋದ್ ಬಡ್ಡಿಯ? ಏನು ಕಮ್ಮಿ ಮಾಡಿದ್ದಮ್ಮ ನಾನು? ಕೇಳ್ರಮ್ಮ ಅಕ್ಕಪಕ್ಕದ ಮನೆಗಳಲ್ಲಿ ಕೇಳಿ ಹೇಳು ಹೇಳು ಗೌರಕ್ಕ, ನಿನ್ಗೆ ಗೊತ್ತಿಲ್ವಕ್ಕ? ಹೇಳಕ್ಕವ ಅಮ್ಮನಿಗೆ.
ಮಗ ಇಷ್ಟ ಕಾಣ್ತು ಅದನ್ನೇ ಮಾತಾಡ್ದೆ, ಅದನ್ನೇ ಹೇಳ್ದೆ ಕಣಪ್ಪ. ಅವ್ನು ಕುಡಿದ್ರು ಅವನು ತಂದ್ಕೊಡ್ತೀವಿ ಸಾಮಾನು ಸರಿ ಯಾರು ತತ್ತಿತ್ತಿಲ್ಲ ಇಷ್ಟ ಆಗಲ್ಲ ಬೀದಿಲಿ. ಆ ಪಾಟಿ ಒತ್ಕೊಬರೋ ಚೀ ಚೀಲ್ಗಟ್ಲೆ ಸಾಮಾನ ಅವ್ಳಿಗೇನು ಕಮ್ಮಿ ಮಾಡಿತ್ತಿಲ್ಲ ಅಂತ ಹೇಳ್ದೆ ಕಣ್ ಮಗನೇ ನಾನು. ಹೇಳ್ದೆ ಅಮ್ಮನಿಗೆ ಇಷ್ಟ ಕಾಣ್ತೇವೆ, ಹೇಳ್ದೆ ಅಮ್ಮನಿಗೂ ಸರಿಯಾ? ಹೇಳ್ದಾನೆ ಇಲ್ಲಪ್ಪ, ನೀನು ನೋಡ್ಕೊಂಡಿದ್ದಿ ಇಲ್ಲ ಅನ್ನಕ್ಕಿಲ್ಲ ಸರಿಯಾ? ಏನೋ ತಿಳುವಳಿಕೆ ಕಮ್ಮಿ ಹೊಂಟೋದ್ಲು. ಇವತ್ತು ನಿನಗೆ ಎರ್ತಿ ಬ್ಯಾಡ್ದಾರೆ ಇರ್ಬೋದು, ಆ ಮಕ್ಳಿಗೆ ಆ ಮಕ್ಳಿಗೆ ತಾಯಿ ಬೇಕಲ್ವಪ್ಪ.
ಥೂ, ಇವಳ ತಾಯಿ ಇವಳು, ಇವಳ ತಾಯಿ ತಾಯಿ ಆಗಿದ್ರೆ ಎರಡು ಮಕ್ಕಳು ಬಿಟ್ಬಿಟ್ಟು ಇವಳು ಹೋಯ್ತಿದ್ಲ. ನನ್ನ ಮಕ್ಕಳು ಬಿಟ್ಬಿಟ್ಟು ನನ್ನ ಮಕ್ಕಳು ಬಿಟ್ಬಿಟ್ಟು ಹೋಯ್ತಿದ್ಲಮ್ಮ. ಇವತ್ತು ನನ್ನ ಮಕ್ಕಳ ಪರಿಸ್ಥಿತಿ ನೋಡ್ರೆ ನನಗೆ ಹೊಟ್ಟೆ ಕಳ್ ಕಿತ್ಕೊಳ್ಳಂಗೈತೆ ನನ್ನ ಪರಿಸ್ಥಿತಿ, ನನ್ನ ಮಕ್ಕಳ ಪರಿಸ್ಥಿತಿಯ. ನನಗೂ ತಂದೆ ತಾಯಿ ಇಲ್ಲ, ಚಿಕ್ಕ ವಯಸ್ಸಿಗೆ ತೀರೋಗಾರೆ. ನನ್ನ ಮಕ್ಳಿಗೂ ಅದೇ ಪರಿಸ್ಥಿತಿ ತರಬಾರ್ದು ಅಂದ್ಬಿಟ್ಟು ನಾನು ಜೀವ ಮಾಡಿಕೊಂಡಿವ್ನಿ. ಇಲ್ಲಾಂದ್ರೆ ಯಾವತ್ತೂ ಜೀವ ಕಳ್ಕೊಬಿಡನು. ಇಷ್ಟೊಂದು ಮಾನ ಮರ್ಯಾದೆ ಕಳ್ಕೊಂಡು ಇರಬೇಕಾದ ಅವಶ್ಯಕತೆ ಇದ್ದಿದ್ದಿಲ್ಲ.
ಅಯ್ಯೋ ಮಗ, ಸಾಯದೆ ದೊಡ್ಡದ ಏನು ಒಂದು ಗಳು ಜೀವ ಕಳ್ಕೊಬೋದು ಕಣಪ್ಪ. ಏನು ಸಾಸ್ತಂಗದದು ನಿನ್ನ ನಂಬ್ಕೊಂಡು ಹುಟ್ಟಿರೋ ಮಕ್ಳಿಗೆ ಏನು ಏನಪ್ಪ ಏನು ಆ ಮಕ್ಳ ಗತಿ ಏನು? ಏನು ಸಾಸ್ತಂಗದದು ನೀನು ಹೇಳು. ಇಂಥ ಸಾಧಿಸ್ದಂಗೆ ಆಯ್ತದೆ ಕಣಮ್ಮ ಅಂತ ಅನ್ನು ನೀನು. ಏನು ಸಾಧಿಸಕ್ಕಾಗಿಲ್ಲ ಕಣಪ್ಪ, ಜೀವ ಕಳ್ಕೊಬಿಟ್ರೆ ಏನು ಸಾಧಿಸಕ್ಕಾಗಿಲ್ಲಪ್ಪ. ನಾನು ಹೇಳೋದು ಕೇಳು. ಆಯಿತು, ನೀನು ನೋಡ್ಕೊಂಡಿಲ್ಲ ಅಂತ ಅವಳು ಅಂದಿಲ್ಲಪ್ಪ. ಅವಳು ಹೇಳಿದ್ಲು ಏನೋ ಗ್ರಹಗತಿ ಸರಿಯಿಲ್ಲ, ಕೆಟ್ಟ ಟೈಮು, ಏನೋ ಕಳ್ದೋಯ್ತು, ಕಂಟಕ ಕಳೀತು ಅನ್ಕೊಂಡು ಇಬ್ರು ಹೊಂದಾಣಿಕೆ ಮಾಡ್ಕೊಂಡು ಇನ್ಮೇಲೆ ಚೆನ್ನಾಗಿರೋದು ಕಲೀರಪ್ಪ. ನಡಿಯ ಮುಂಚೆ ಎಡಗರಿ ಇರಕ್ಕಿಲ್ಲ, ಸುಮ್ಮನಿರು.
ಬೇಡ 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 ಬೇಡ, ನನ್ನ ತಲೆನಾಡಿ ನನ್ನ ಮಗ ಇರಕ್ಕಿಲ್ಲ. ಇವಳಂತ ಬಡ್ಡಿಯ ಮನೆಯೊಳಗೆ ಸೇರ್ಸ್ಕೊಂಡ್ರೆ ಈ ಜನಗಳು ಕ್ಯಾಕರ್ ಸುಗ್ದು ಬಿಡ್ತಾರೆ ನನಗೆ ಗೊತ್ತಾ? ಇವನಂತ ಇವನು ಗಂಡಸು, ಇವನು ಓಡೋಗಿ ಎರಡು ತಿಂಗಳು ಮೂರು ತಿಂಗಳು ಅವ್ನು ಯಾವ ಕೂಟ ಓಡ್ಬಿಟ್ಟು ಬಂದವಳು ಮನೆಯೊಳಗೆ ಸೇರ್ಸ್ಕೊಂಡವನೇ. ಇವನಂತ ಕಿತ್ತೋದ್ ಬಡ್ಡಿ ಅಂತ ನನಗೆ ಕ್ಯಾಕರ್ಸ್ ಮಾಕ್ ಕುಗ್ಬಿಡ್ತಾರೆ. ಅವೆಲ್ಲ ಇಲ್ಲ, ಬಂದಿದ್ದಾರೆ ಸುಂಕ ಇಲ್ಲ ನನಗೆ. ಹೋಯ್ತಾ ಇರಲಿ ಅವಳು, ಅವಳು ಅವ್ನ ಮಕನ ಬಡಿ ಅವಳನ್ನ, ಅವಳೇ ಹೆಂಗ್ಸ್ ಕೆಟ್ಟದ್ಲು ಅವಳು.
ಮಗ ಕುಮಾರ ಲೋ ಬಾಪ್ನೆ ಬಾ ಮಗ್ನೆ ಬಾಯ್ರಿ ಅಪ್ಪ ಲೋ ನೋಡು, ಸಾಕು ಮಾಡಬೇಡ ನನ್ನ ಬೊವ್ವ ಇಲ್ಲಿ ಬಾಲ ಮಗನೆ ಕುತ್ಕೊ ಮಾತಾಡು.
ಹೋಗು ಸುಮ್ಮನೆ ಮೊದಲು ಓಡ್ಸೋಳನ್ನ. ನಿನ್ ನಿನ್ಗೆ ಹೇಳ್ಬೇಕು ನೀನು ಮೊದಲು, ನೀನು ಸರಿ ಇಲ್ಲಕ ತಾಕು ನೀನು.
ಅಯ್ಯೋ ನನಗೆ ಯಾಕ್ಲ ಬೋದಿ, ನಾನು ಕರೆಯಕ್ಕೆ ಹೋಗಿದ್ನಲ್ಲ, ಇದು ಯಾಕೆ ಹಿಂಗೆ ಅಡಿಯ ನೀನು? ಅಯ್ಯೋ ಮಗ ಲೋ ಓದಕಂತ ಬಾಮ, ಹೋಯ್ತವ್ರೆ ಕಥ ನೋಡಲ್ ಕಾಣ್ತಲ್ವಾ, ಓದಕ ಸುಂಕಿರು. ಅಯ್ಯೋ ನೋಡ್ರು ತಾಯಮ್ಮ ನೋಡು, ಈಗ ಎಲ್ಲೋ ಇತ್ತು ನಿಮ್ಮ ಮಗ. ಅಯ್ಯೋ ಎಲ್ಲ ಹೊಲ್ತಕ್ ಹೋದ್ನೋ ಕಣೆ, ಏನೋ ಕಾಣೆ ಕಣವ. ನೋಡು ತಾಯಮ್ಮ ನೋಡು, ನಾನು ಏನು ಮಾಡಣೆ, ನಾನು ಏನು ಮಾಡಣವ್ವ? ಇರ್ಸ್ಕಳ್ರಮ್ಮ ಇರ್ಸ್ಕಳ್ರಮ್ಮ ಇದು ಒಂದ್ಸತಿ ಅಂತ ಪಾಪ ನೀನು ಹೇಳ್ದೆ. ನಾನು ಏನು ಮಾಡಣೆ? ನಾನು ನಿಜಕ್ಕೂ ಬದುಕಿಲ್ಲ, ನಾನು ನಾನು ನಿಜಕ್ಕೂ ಬದುಕಿಲ್ಲ. ನಾನು ಬೇಡ, ನನಗೆ ಜೀವನನೇ ಬೇಡ ನನಗೆ. ನಾನು ಏನಾರು ಮಾಡ್ಕೊಂಡು ಬಿಡ್ತೀನಿ. ನಾನು ಯಾರಿಗೂ ಬೇಡ, ನಾನು ಯಾಕೆ ಬದುಕಬೇಕು ನಾನು?
ಇದೊಂದ್ಸತಿ ಅವಕಾಶ ಮಾಡ್ಕೊಡಿ ಅಂದ್ರೆ ಅವಕಾಶ ಮಾಡ್ಕೊಡ್ಲಿವಲ್ಲ ಇವರು. ನನ್ನ ಬದುಕಿ ಯಾರಿಗೋಸ್ಕರ ಬದುಕಬೇಕು? ಏ ಮುಚ್ಚು ಬಾಯ, ಅಳ್ಬೇಡ ನೀನು. ಯಾಕತಿಯೇ ಯಾಕತಿಯೇ ಸುಮ್ ಕುತ್ಕಲ್ಲ ನೀನು. ನೀನು ಯಾವ ಬುದ್ಧಿ ಕಲ್ತಿರಿ ಇಷ್ಟೆಲ್ಲ ಯಾಕೆ? ಅದಕ್ಕೆ ಕಣವ, ಅದಕ್ಕೆ ಹೇಳೋದು ಜೀವನ ಒಂದೇ ಸತಿ ಸಿಗೋದು. ಅದನ್ನ ಅದ್ಗೆಡ್ಸ್ಕೊಂಡ್ರೆ ಯಾವ್ಯಾವ ಥರ ಕಷ್ಟ ಅನ್ಭವಿಸ್ಬೇಕು ಅನ್ನೋದನ್ನ ನೋಡಿ ಕಲಿಬೇಕು. ನಾನು ಇರಕ್ಕಿಲ್ಲ ಬಿಡಮ್ಮ, ನಾನು ಯಾರಿಗೂ ಬ್ಯಾಡವಾದೊಳ್ದಾರು ಯಾಕಿರ್ಬೇಕು? ಒಳಗೋ ಬಾವಿಗೋ ಸತ್ತ ಬಿಡ್ತೀನಿ. ಸುಮ್ಮನೆ ಕುತ್ಕೊ ನೀನು, ಬಾಯಿ ಮುಚ್ಕೊಂಡು. ಅದೇನ್ಲೇ ಸಾಯ ಮಾತಾಡೋ ಹಿಂಗೆ? ಏನ್ ಸತ್ತ ತಕ್ಷಣ ಏನೆಲ್ಲ ಸಾಧಿಸ್ದಂಗ ಗೊತ್ತದ ನೀನು? ಮುಚ್ಚು ಮುಚ್ಚು ಬಾಯ, ಸಾಕು. ನೀನು ಮಾಡ್ಕೊಂಡಿರೋ ತಪ್ಪಿಗೆ ಅನ್ಭವಿಸ್ತಾ ಇದೀಯೇ. ಈಗ ಆಗಿದೆ ಆಯ್ತು, ಸುಮ್ಮನಿರು ನೀನು. ಹೊಸಿ ತಾಳ್ಮೆ ತಕೋ. ಅಕ್ಕ ಬಕ್ಕ ಬನ್ರಕ್ಕ. ಪಾಪ ಹೋಗ್ಬಿಟ್ಟು ಒಂಚೂರ ಹೊಲ್ತಕ್ಕೆ ಹೋಗ್ಬಿಟ್ಟು ಕ ಹೋಗಿ ಹೇಳ್ಬಿಟ್ಟು ಕರ್ಕ ಬರೋದ. ಅವ್ವ ಐಕ್ಳು ಬೀದಿಲಿ ಆಡ್ತಾವೆ, ಅವು ಒಯ್ಕೊಂಡು ಕರ್ಕ ಹೋಗ್ರವ್ವ. ಆ ಒಂಚೂರು ಹೇಳಿದ್ರು ಕೇಳಿಗಿಡ ನೋಡದ. ಇನ್ನು ಅನ್ನಂತೂ ಉಸ್ರೆ ತಗ್ಬಿಡಕ್ಕಿಲ್ಲ ಅವನು. ಅವ್ವ ನನ್ನ ತಲೆ ಮ್ಯಾಗ ಸೈಜ್ಗಲ್ಲಿ ತಕಕ್ಕೂ ಏಸಕ್ಕಿಲ್ಲ ಅವನು. ಕೋಪ್ತಲ್ಲ ಅವನಿಗೆ ಎದುರು ಕಾಯ್ತದೆ. ಸುಮ್ಕಿರಿ ಸುಮ್ಕಿರಿ ಪಾಪ, ನೀವ್ಯಾಕೆ ಮಾತಾಡಕ್ ಹೋದಿರಮ್ಮ? ಈಗ ನೋಡಿ ನೀವು ಎಷ್ಟೊಂದು ಗಿಂಜಾಬಿಟ್ಟು ಹೋಯ್ತಾವ ಇದ ಅಂತ. ಪಾಪ ಅವನು ಅರ್ಥ ಮಾಡ್ಕೋಬೇಕು, ಯಾರ ಥರ ಸಹಿಸ್ಕೊಂಡಿದ್ದಾರೆ ಇವೆಲ್ಲನೂ. ನಾವು ಅವನು ಕೆಟ್ಟವ್ನು ಮಾಡೋಕ್ಕಾಕಿಲ್ಲ. ಆಯ್ತು, ನೀವು ಎಲ್ಗೂ ಹೋಗೋದು ಬೇಡ, ನಾವು ಹೋಗಿ ಮಾತಾಡ್ಕೊ ಬರ್ತೀವಿ ಸುಮ್ಕಿರಿ. ಅಕ್ಕ ಗೌರಕ್ಕ ನಡಿಯಕ್ಕ, ನಡಿ ಹೋಗದ. ನಮ್ಮಿಂದ ಒಂದು ಸಂಸಾರ ಸರಿ ಆಯ್ತದೆ ಅಂದರೆ ಹೋಗಿ ಮಾತಾಡೋದ್ರಲ್ಲಿ ಏನು ತಪ್ಪಿಲ್ಲ. ಬೋದ್ರು ಬೋದೇ ಬಿಡ್ಲಿ ಒಂದು ಮಾತು, ಇನ್ನೇನು ಮಾಡಿ ಬೋದ್ರು ಬೈಲಿ, ಅವ್ರ ಸಂಸಾರ ಸರಿ ಆದ್ರೆ ಅಷ್ಟೇ ಸಾಕು. ಬಕ್ಕ ಉಂಕನ್ ಬಕ್ಕ ಬಕ್ಕ ಓಟ್ ಬರೋದ. ಅಯ್ಯೋ ಬೋದ್ರು ಬೈಲಿ ಬಾ ಪಾಪ, ಏನೋ ಒಂದು ಸಂಸಾರ ಸರಿ ಅಂದ್ರೆ ಪುಣ್ಯ ನಮ್ಗೆ ಸಿಗ್ತದೆ. ಬಕ್ಕ ಇಲ್ಲೇ ಇರ್ಲಿ ಮಗ ನೀನು, ಇಲ್ಲೇ ಇರು. ಅಕ್ಕ ನಾನು ಹೋಗ್ಬಿಟ್ಟೆ ಹೊಟ್ಬತ್ತೀವಿ, ಇಲ್ಲೇ ಇರು. ಹ್ಞೂ ಸರಿ ಆಯ್ತು. ಅದು ಕರೆಯೋದು ಎಲ್ಲ ಬಿಟ್ಟಾಕ್ಬಿಟ್ಟು ಲಕ್ಷಣವಾಗಿ ಇನ್ಮೇಲಾದ್ರೂ ನ್ಯಾಯವಾಗಿ ಇರ್ತೀನಿ ಅನ್ನೋದಿದ್ರೆ ನಾವು ಈಗ ಹೋಗಿ ಕೇಳ್ತೀವಿ. ಇಲ್ವಾ ನೀನು ಇರಕಿಲ್ಲ ಕಣಮ್ಮ ಅನ್ನೋದಿದ್ರೆ ನಡಿ ಊರಿಗೆ ಹೋಗೋ. ಅಮ್ಮ ಬದತ್ತಾನೆ ಅವ ಅಮ್ಮನ್ಗೇನು, ಅವ ಅಮ್ಮ ಅವ್ರ ಊರಿಗೆ ಹೋಯ್ತದ, ನೀನು ಎಲ್ಲರೂ ಹೋಗಿ ಗೇಕ ದೇಶ ಆಗ್ಲಾಗ ಗೇಕ ಉಣ್ತೀನಿ ಅಂದ್ರೆ ಉಣ್ಣೋದು ಉಣ್ಣಂಗು ಸರಿಯಾ? ಇಲ್ಲ ನಾನು ನನ್ನ ಗಂಡ ಮಕ್ಕಳು ಕುಟೆ ನಾವು ಅಮ್ಮನ ನೋಡ್ಕೊಂಡು ಚೆನ್ನಾಗಿರ್ತೀನಿ ಅನ್ನೋದಿದ್ರೆ ಹೋಗಿ ಮಾತಾಡ್ತೀವಿ, ಹೇಳು ಈಗಲೂ. ಅಯ್ಯೋ ಇದು ಒಂದ್ಸತಿ ಅವಕಾಶ ಸಿಕ್ಬಿಟ್ರೆ ಸಾಕು ನನಗೆ, ಎಲ್ಲಾರು ಕೂಡ ನಾನು ಚೆನ್ನಾಗಿರ್ತೀನಿ. ಸರಿ ಆಯ್ತು ಇರು, ಪಕ್ಕ ಬಕ್ಕ ಹೋಗಿ ಮಾತಾಡ್ಕೊ ಬರೋದ. ಸರಿ ನಡಿಯವ ನಡಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.